ನಿಜವಾಗ್ಲೂ ಇವತ್ತು ಖುಷಿ ಆಗ್ತಿದೆ ಆನೆಸ್ಟ್ಲಿ ಹೇಳೋದು. ಯಾಕಂದ್ರೆ ಇದು ಸುಮ್ಮನೆ ನಾವು ಎಲ್ಲ ಹೇಳ್ತಾರಲ್ಲ ಹೇಳ್ಬೇಕು ಅಂತ ಹೇಳ್ತಿಲ್ಲ. ಮೂರನೇ ದಿನಕ್ಕೆ ಉಪಾಧ್ಯಕ್ಷನ ವಿಜಯೋತ್ಸವ ಅಂತ ಹಾಕೊಂಡಿದೀವಿ. ಇದಕ್ಕೆ ಮುಖ್ಯವಾಗಿ ಕಾರಣ ನಮ್ಮ ಕನ್ನಡದ ಜನತೆ. ಯಾಕಂದ್ರೆ ಅಷ್ಟು ದೊಡ್ಡ ಮಟ್ಟಕ್ಕೆ ನೋಡ್ತಿದ್ದಾರೆ. ಎಲ್ಲ ಹೆಂಗಸರುಗಳು, ನಾವು ಥಿಯೇಟರ್ ವಿಸಿಟ್ ಹೋದಾಗ ಹೆಂಗಸರು, ವಯಸ್ಸಾಗಿರೋರು, ಮಕ್ಕಳು ಎಲ್ಲರೂ ಬಂದು ಹೋದಾಗ ಅವ್ರು ಹೆಂಗೆ ಅಂತಾರೆ ಅಂದ್ರೆ, ಅಯ್ಯೋ ನಿಂಗೆ ಒಳ್ಳೇದಾಗ್ಲಪ್ಪ ಅಂತ ಅರಸ್ತಿದ್ದೀರಾ. ನಿಜವಾಗ್ಲೂ ಇಲ್ಲಿಂದನೇ ನಿಮ್ಗೆಲ್ರಿಗೂ thanks ಅಂತ ಹೇಳ್ತಾ, ತುಂಬಾ ಜನ ತುಂಬಾ ಮಾತಾಡಿದ್ದಾರೆ ನಮ್ಮ ಬಗ್ಗೆ, thank you so much. ಆದ್ರೂ ಯಾವ್ದಕ್ಕೂ ತಲೆ ಕೆಡಿಸ್ಕೊಳ್ದೆ, ಏನೂ ಮಾರ್ಕೆಟ್ ಇಲ್ಲದೆ ಇದ್ರು, ಮಾರ್ಕೆಟ್ ಏನು ಅಂತ ಗೊತ್ತಿಲ್ಲದೆ ಇದ್ರು, ಫಸ್ಟ್ ಟೈಮು ಧೈರ್ಯ ಮಾಡಿ ಕೋಟ್ಯಾಂತರ ರೂಪಾಯಿ ಆಗಕ್ಕೆ ಮೀಟರ್ ಬೇಕು. ಆ ಮೀಟ್ರು ನಮ್ಮ ಬಂಡೆ ಹೊಡಿಯೋ ಪ್ರೊಡ್ಯೂಸರ್ಗೈತೆ. Thank you so much ಅಪ್ಪಾಜಿ. ಇಲ್ಲ ಸೀರಿಯಸ್ ಆಗಿ ನಾನು ಯಾಕೆಂದ್ರೆ ಅದು ನಿಜವಾಗ್ಲೂ ಅದಕ್ಕೆ ತುಂಬಾ ಧೈರ್ಯ ಬೇಕು. ನಾನು ಅವ್ರು ಇದ್ದಾರೆ ಅದು ಇದು ಅಂತ ಹೇಳ್ತಿಲ್ಲ. ಇವತ್ತೇನು ನಮ್ಮ ಸಿನಿಮಾ ಸಕ್ಸಸ್ಸು ಅದೆಲ್ಲ ನೋಡ್ತಾ ಇದೀವಿ, ಅದನ್ನ ಅವ್ರು ಅವತ್ತೇ ನೋಡಿದ್ರು, ಇಲ್ಲ ಚೆನ್ನಾಗಾಗುತ್ತೆ, 100% ಗೆಲ್ಲುತ್ತೆ ಅಂತ. Thank you so much. ಇದು ಸಕ್ಸಸ್ ಮೀಟ್ ಅಲ್ಲ, ಇದು ಸೆಲೆಬ್ರಿಟಿ ಶೋ. ಹಂಗಾಗಿ ಇನ್ನೊಂದ್ಸಲ ನಾವು ಸಕ್ಸಸ್ ಮೀಟ್ ಮಾಡಿ ನಮ್ಮ ಎಲ್ಲಾ ತಂಡದವ್ರಿಗೂ thanks ಹೇಳ್ತೀನಿ. Thank you sir, thank you so much. ನಿಜವಾಗ್ಲೂ ನಿಮ್ಮ ಸಪೋರ್ಟು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇರಲಿ. Thank you so much.
Sir, ನೀವು ಬಿಫೋರ್ ರಿಲೀಸ್ ಮುಂಚೆ ಎಲ್ಲಾ ಸ್ಟಾರ್ಸ್ಗಳು ಬಂದು ಫಿಲಂ ನೋಡ್ತಾರೆ ನನಗೆ ಧ್ರುವ ಅವ್ರು ನೋಡಿದ್ರು, ಶಿವಣ್ಣ ಅವ್ರು ನೋಡಿದ್ರು, ದರ್ಶನ್ ಅವ್ರು 30ನೇ ತಾರೀಕಿಗೆ ನೋಡ್ತಾರೆ ಅಂತ ಹೇಳಿದ್ರೆ, ಸೊ ನಾಳೆ 30ನೇ ತಾರೀಕು, ಸೊ ದರ್ಶನ್ ಅವ್ರು ಯಾವ ಥಿಯೇಟರ್ ಫಿಲಂ ನೋಡ್ತಾರೆ?
ಇಲ್ಲ ಸರ್, ಅದು ಇನ್ನೂ ಫೈನಲ್ ಆಗಿಲ್ಲ. ಒಂಚೂರು ಅವರು ಸ್ವಲ್ಪ ಬ್ಯುಸಿ ಇರೋದ್ರಿಂದ ನೋಡ್ತಾರೆ, ಸದ್ಯದಲ್ಲೇ ನೋಡ್ತಾರೆ.
ಯಶ್ ಅವ್ರು ಯಾವಾಗ ನೋಡ್ತಾರೆ?
ಯಶ್ ಅವರು ಮೇ ಬಿ ಅವ್ರ ಮನೆಗೆ ಹಾಕ್ಸ್ಬಿಟ್ಟು ಅಲ್ಲಿ ನೋಡ್ಬೋದು. ಸುದೀಪ್ ಸರ್ ಮೋಸ್ಟ್ಲಿ ಅವ್ರ ಮನೇಲೂ ನೋಡ್ತಾರೆ. ಯಾರನ್ನೂ ಬಿಡಲ್ಲ ಸರ್, ಇಡೀ ಸ್ಯಾಂಡಲ್ವುಡ್ ತೋರಿಸ್ತೀನಿ. ನನಗೆ ಗೊತ್ತು ಇದರಲ್ಲಿ ನಾವು ಹೀರೋ ಹೀರೋಯಿನ್ ಅಷ್ಟೇ ಇದ್ದೀವಿ ಪ್ರಮೋಷನ್ಗೆ. ಸುಬ್ಬಣ್ಣನು ಬಂದಿದ್ದಾರೆ. ಬಟ್ ಎಲ್ಲ ಕಡೆ ಒಂದು ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿದ್ರು ನನ್ನ ಜೊತೆ ಸತತವಾಗಿ ನಿಂತು ನಮ್ಮ ಸಿನಿಮಾಗೆ ಪ್ರಮೋಟ್ ಮಾಡ್ತಿದ್ದಾರೆ. Thank you so much Dharmanna, thank you so much. ಯಾರ್ಯಾರು ನೋಡಿದ್ದೀರಾ ಎಲ್ರಿಗೂ thanks. ಯಾರ್ಯಾರು ನೋಡಿಲ್ಲ ದಯವಿಟ್ಟು ಫ್ಯಾಮಿಲಿ ಸಮೇತ ನೋಡ್ರಿ. ಆಮೇಲೆ ನಮ್ದು ಕಾಮಿಡಿ ಸಿನಿಮಾ 100%. ಬಟ್ ಯಾಕೋ ಗೊತ್ತಿಲ್ಲ ಒಂದಷ್ಟು ಜನಕ್ಕೆ ಲವ್ ಸ್ಟೋರಿ ತುಂಬಾ ಇಷ್ಟ ಆಗ್ಬಿಟ್ಟಿದೆ. ಸೊ ಹಂಗಾಗಿ ನೀವು ಕಾಲೇಜ್ ಸ್ಟೂಡೆಂಟ್ಸ್ ಬನ್ರಿ, ಲವ್ ಸ್ಟೋರಿನ ಸಖತ್ತಾಗಿ ಮಜಾ ಮಾಡ್ತೀರಾ. ಹೀರೋಯಿನ್ ಪ್ರಪೋಸ್ ಮಾಡೋ ಸೀನು ಟ್ರೆಂಡ್ ಆಗ್ತಿದೆ. ಯಾರ್ಯಾರ ಮನೆ ಹೆಂಚ್ಕೊಳ್ಳೋ ಗೊತ್ತೋ ಗೊತ್ತಿಲ್ಲ, ದಯವಿಟ್ಟು ಎಲ್ಲರೂ ನೋಡಿ, ಹೆಚ್ಚಿನ ರೀತಿಲಿ ನೋಡಿ. ತುಂಬಾ ಖುಷಿ ಆಗ್ತಿದೆ. ನಿರೀಕ್ಷೆಗೆ ಮೀರಿ ನಮ್ಮ ಚಿತ್ರನ ನೋಡ್ತಿದ್ದೀರಾ. ದಯವಿಟ್ಟು ಯಾರ್ಯಾರು ನೋಡಿದ್ರೆ ಎಲ್ಲರೂ ಬಂದು ನೋಡ್ರಿ. Thank you. ನೀವು.